ನಮಸ್ತೆ, ಇದು ಶೆಟ್ಟಿಕೆರೆ ಉಷಾ ಶ್ರೀಕಾಂತ್ ಅವರ ಮನೆಯ ಡೇರೆ ತೋಟ. ಎರಡುನೂರ ಇಪ್ಪತ್ತು ಜಾತಿಯ ಡೇರೆ ಹೂವಿನ ತಳಿಗಳು ಇದೆ. ಒಂದು ಜಾತಿಯ ಗಿಡಗಳನ್ನು ಸಂಗ್ರಹಿಸುವುದು ಅಂದರೆ ತುಂಬ ಕಷ್ಟ. ಏಕೆಂದರೆ ಅದು ವರ್ಷದಿಂದ ವರ್ಷಕ್ಕೆ ಕೆಲವೊಂದು ಗಡ್ಡೆಗಳನ್ನು ಇಟ್ಟುಕೊಂಡ್ರೆ ಕೊಳೆತೋಗುತ್ತೆ. ಈ ಗಿಡವನ್ನು ಯಾವ ರೀತಿ ಆರೈಕೆ ಮಾಡ್ತಾರೆ, ಯಾವ ಟೈಮಲ್ಲಿ ಆ ಗಡ್ಡೆಯನ್ನು ಹಾಕಿದಾಗ ಚೆನ್ನಾಗಿ ಹೂ ಬರುತ್ತೆ, ಹಾಗೆಯೇ ಆ ಗಡ್ಡೆಯನ್ನು ಯಾವ ರೀತಿ ಸೇವ್ ಮಾಡ್ತಾರೆ ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತಾರೆ. ಈ ಕೆಲಸದ ಜೊತೆಗೆ ಇನ್ನೂ ಏನು ಕೆಲಸವನ್ನು ಅವ್ರು ಮಾಡ್ತಾರೆ, ಅವ್ರು ಆ್ಯಕ್ಟಿವ್ ಆಗಿರಲಿಕ್ಕೆ ಏನು ಕಾರಣ ಎಲ್ಲವನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲು ತಲುಪುತ್ತೆ. ಹಾಗೆಯೇ ಅವ್ರು ಏನು ಅಂತಾರೆ ಅಂತ ನೋಡ್ತಾ ಹೋಗೋಣ.
ಶೋ ಇದೆಲ್ಲ ಕಡ್ಡಿ ಡೇರೆ. ಇದು ಕೆರೆ ತಾವರೆ. ಇದು ತ್ರೀ ಕಲರು. ಇದೆಲ್ಲ ಇನ್ನು ಹೂ ಆಗ್ಬೇಕಷ್ಟೆ. ಇದು ಕೃಷ್ಣನ್ ಡೇರೆ ಅಂತ ಹೇಳ್ತಾರೆ. ಇದು ಟೈಗರ್ ತಾವರೆ. ಇದು ಜೇನುತತ್ತಿ ಲಿಲಿಪುಟ್. ಇದು ತೇರು, ಹಾಂ, ರತ್ನಗಂಟಿಗೆ ತಾವರೆ ಅಂತ ಹೇಳಿ. ಇದೆಲ್ಲ ಇನ್ನು ಹೂ ಆಗಬೇಕು. ಇದು ಮಾಮೂಲಿ. ಹಾಂ, ಇದು ಕೊರೆಜೂಲ ಅಂತ ಮೊಗ್ಗಾಗಿದೆ ನೋಡಿ. ಇದು ಹೋಳಿಗೆ ಕಲರ್ ಲಿಲಿಪುಟ್ಟು.
ಇದು
ಇದು ಸ್ಪೆಷಲ್ ವೆರೈಟಿ. ಇದು ಇದು ಎಲ್ಲ ಸ್ಪೆಷಲ್ ವೆರೈಟಿ. ಇದು ಇದು ಕುಪ್ಪಿ ಬಣ್ಣದ ತಾವರೆ ಅಂತ. ಇದೆಲ್ಲ ಹೂವು ಆಗಬೇಕು. ಇದು ಬಿಸ್ಕೆಟ್ ಹೂವು. ಇದು ಪಿಂಕ್ ಬ್ರಹ್ಮಾಂಡ ಅಂತ. ಇದು ಕಡ್ಡಿ ಪೊಟ್ಣ ಗಿಡ, ಇನ್ನು ಹೂವು ಆಗಬೇಕು. ಇದು ಮತ್ತೆ ಕೆರೆ ತಾವರೆ. ಇದು ನೀಲಿ ಗಿಡ್ಡ ಕಮಲೆ. ಇದು ಜೇನುತತ್ತಿ ಲಿಲಿಪುಟ್ಟು. ಇದು ರಿಬ್ಬನ್ ಉಂಡೆ. ಇದು ಹಂಡ್ ಹಂಡ್ ಕಲರ್ ಕುತ್ರಿ.
ಇದು ಕಪ್ಪು ಕುತ್ರಿ, ನಂತರ ಆಮೇಲೆ ಹಿಂಗೆ ಶೇಡ್ ಬರುತ್ತೆ. ಡಿಂಕಿನ ತಾವರೆ ಇದೆಲ್ಲ ಹೂವು ಆಗ್ಬೇಕಷ್ಟೆ. ಇದು ನೀಲಿ ಅಮೇರಿಕ. ಇದು ಸಣ್ಣ ಪೇಪರ್ ಕಟ್ಟಿಂಗ್ ಅಂತ ಹೇಳ್ತಾರೆ. ಕೆಂಪು ಕುಚುಗಲು ಕುತ್ರಿ ಹೇಳ್ತೀನಿ ನಾನು. ಇದು ಗೊರಟೆ ಮೊಗ್ಗೆ ತಾವರೆ. ಒಂದು ಇನ್ನೂರಿಂದ ಇನ್ನೂರ ಇಪ್ಪತ್ತು ವೆರೈಟಿ. ಇದೆಲ್ಲ ಮಾಮೂಲಿ ಲೋಕಲ್. ಗಣಪತಿ ಬಣ್ಣ ತಾವರೆ. ನನ್ನ ತೋಟದಲ್ಲಿ ಇವಳೇ ಅಟ್ರಾಕ್ಷನ್.
ಇವೆಲ್ಲ ಮೊಗ್ಗು.
ಹ್ಞೂ ಅದು ಕೆಂಪು ಲಿಲಿ ಪುಟ್ಟ. ಇದು ಸಣ್ಣ ಡಿಶ್. ಇದು ಒಂದು ಕಲರ್ ಬುಷ್. ಇದು ಮೆಹಂದಿ. ಇದು ಬಾರಿಂಗೆ ತಾವರೆ. ಇದೆಲ್ಲ ಮಾಮೂಲಿ. ಇದನ್ನೆಲ್ಲ ಯಾಕೆ ಇಟ್ಕೊಂಡೆಲ್ಲ ಸ್ವಲ್ಪ ಪಾಲಿನೇಷನ್ ಆಗಲಿ ಅಂತ ಇಟ್ಕೊಂಡಿದ್ದೆ. ಒಂದು ಕ್ಯಾಟ್ರಿಂಗ್ ವ್ಯವಸ್ಥೆ ಇದೆ. ಮನೆಯಲ್ಲೇ ಅಡುಗೆ ಮಾಡಿ ತಗೊಂಡೋಗಿ ಸರ್ವಿಸ್ ಸರ್ವಿಸ್ ಮಾಡೋದು. ಮತ್ತು ಸ್ವೀಟು ಖಾರ ಎಲ್ಲ ಆರ್ಡ್ರ್ ಬಂದಿದ್ದೆಲ್ಲ ಮಾಡಿಕೊಡೋದು. ಸಾಗಿದ್ದಕ್ಕೆ ಕಷ್ಟ ಅನಿಸಲ್ಲ ನಮಗೆ. ಇದು ಊಟಿ ಲಿಲ್ಲಿ ಪುಟ್ಟು. ನಮ್ಮ ಮನೆಯವರು ಮಕ್ಕಳೆಲ್ಲ ಸಾಥ್ ಕೊಡ್ತಾರೆ ಇದಕ್ಕೆ. ಗಂಧದ ಬಟ್ಲು. ಇದು ನೀಲಿ ಒಳ್ಳೆ ಹೆಸರಿನ ನಾಮಕರಣ ಆಗಿಲ್ಲ ಇನ್ನು.
ನಮಗೆ ಪ್ಲಾಸ್ಟಿಕ್ ಕೆಲವೊಂದು ಗಿಡ ನೋಡಿದರೆ ಗೊತ್ತಾಗ್ತದೆ. ಕೆಂಪು ಸಂದು ತಾವರೆ, ಇದೊಂದು ಸ್ಪೆಷಲ್ ಆಗುತ್ತೆ. ಇಲ್ಲೇ ನೋಡ್ಕೊಳ್ಳಿ, ಮನೆಗೆ ಬಂದು ತಗೊಂಡೋಗ್ಬೋದು. ಇದು ನೀಲಿ ಅಮೆರಿಕ. ಹೇಳಿ, ಇದು ಜರ್ಮನಿ ಕಡ್ಡಿ. ಇದು ಜರ್ಮನಿ ಕಡ್ಡಿ ಅಲ್ಲ, ಇದು ಬೂದಿ ತಾವರೆ. ಇದೆಲ್ಲ ಸೇಲಿಗಿರೋದು, ಇದೆಲ್ಲ ಸೇಲಿಗಿರೋದು. ಇದು ಬೂದಿ ತಾವರೆ, ಇದಿಷ್ಟು ಸೇಲಿಗಿರೋದು.
ಯಾರಿಗೆ ಆದರೂ ಬೇಕಾದಲ್ಲಿ ಅವ್ರಿಗೆ ಆರ್ಡ್ರ್ ಕೊಟ್ಟರೆ ಯಾವ ಗಿಡ ಬೇಕು ಅಂತ ಹೇಳಿದರೆ ಅವರು ಮಾಡಿಕೊಡ್ತಾರೆ. ಅದಕ್ಕೊಂದು ಕೋಡ್ ಹಾಕಿರ್ತಾರೆ, ಕೋಡ್ ಮೂಲಕ ಅವ್ರಿಗೆ ಗೊತ್ತಾಗುತ್ತೆ. ಎಷ್ಟೊಂದು ಗಿಡವನ್ನು ಮಾಡಿದ್ದಾರೆ. ತರ್ಟಿ ಪರ್ಸೆಂಟಷ್ಟು ಮಾತ್ರ ಹೂವಾಗಿದೆ ಅಂತ ಹೇಳ್ತಾರೆ. ಉಳಿದೆಲ್ಲ ಇನ್ನೂ ಹೂವಾಗಿಲ್ಲ, ಇನ್ನೂ ಹದಿನೈದು ದಿನ ಬೇಕು ಅಂತ ಹೇಳ್ತಾ ಇದ್ದಾರೆ. ಅವರು ಸ್ವಲ್ಪ ಲೇಟಾಗಿ ಇಟ್ಟಿರೋದ್ರಿಂದ, ತುಂಬ ಮಳೆ ಇರೋದ್ರಿಂದ ಗಿಡ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ ಅಂತಾರೆ. ಆದರೂ ಚೆನ್ನಾಗೇ ಬಂದಿದೆ.
ಇದು ಕೆಂಪು ದಪ್ಪ ಕಡ್ಡಿ, ಹಳದಿ. ಕಟಿಂಗ್ ಮಿಸ್ ಅಂದರೆ ಕಾಳು ಮಣ್ಣು ಸ್ವಲ್ಪ ಕೆಂಪು ಮಣ್ಣು ಮಿಕ್ಸ್ ಮಾಡಿ ಹಾಕ್ತೀವಿ. ಕೊನೆಗೆ ನಾನು ಸ್ಟಾರ್ಟಿಂಗ್ ಫಸ್ಟಿಗೆ ಒಂಚೂರು ಡಿ ಎ ಪಿ ಕೊಡ್ತೀನಿ. ನೆಕ್ಸ್ಟ್ ಎಲ್ಲ ಸಗಣಿ ನೀರು, ಹದಿನೈದು ದಿವಸಕ್ಕೊಮ್ಮೆ ಸಗಣಿ ನೀರು. ಇದು ಲೈನರ್ ಭೂಚಕ್ರ. ಮೇಲೆ ಪುನಃ ತೆಗೆದ್ಬಿಟ್ಟು ಇದು ಬೆಂಡೆ ದಾಸವಾಳ ಸ್ಪೆಷಲ್. ಸೋಮನಹಳ್ಳಿ ಕೇಸರಿ. ಪೂನಾ ಹೇಳು. ಇದು ಜರ್ಮನಿ ಕಡ್ಡಿ, ಅದು ಕೆಂಪು ಲಿಲ್ಲಿ ಪುಟ್ಟ. ಇದು ಕೇಸರಿ ಪೂನಾ, ಇದು ಪ್ಲಾಸ್ಟಿಕ್. ಇನ್ನೆಲ್ಲ ಹದಿನೈದು ದಿವಸ ಬೇಕಲ್ವೇನೆ ಅಷ್ಟು ಹೂವಾದ್ಮೇಲೆ. ಇದು ಮಾಮೂಲಿ ಸಣ್ಣ ಮಂದಾರ ತಾವರೆ. ಇದು ಓತ್ಗೋಡ್ ಕೆಂಪು ಅಂತ. ಇದು ಕೇಸರಿ. ಇದು ಕಮಲ ತಾವರೆ. ಇದು ಮೇಲ್ಮುಖನೇ ಇರೋದು. ನಾವು ಅದ್ರ ಜೊತೆಗೆ ಇರ್ತೀವಲ್ಲ ಯಾವಾಗಲೂ. ಸ್ವಲ್ಪ ಡಿಫ್ರೆಂಟ್ ಕಲರ್ ಇದು. ಮತ್ತೆ ಬಂದಳು ಪದ್ಮಾವತಿ. ಇದು ಸಂಪಿಗೆ ಬಣ್ಣ ತಾವರೆ. ಇದೆಲ್ಲ ಮಾಮೂಲಿ. ಇದು ದಾಳಿಂಬೆ ಕುತ್ರಿ. ಇದು ಗಂಧದ ಬಟ್ಟೆ.
ಇಷ್ಟು ದೊಡ್ಡ ಗಿಡವನ್ನು ಕೊಡ್ತಾರೆ.
ಇದು ಜೂನ್ ಇಪ್ಪತ್ತರ ನಂತರ ಗೆಡ್ಡೆ ಇರೋ ಚೀಲನ ಹೊರಗಡೆ ಇಡ್ತೀನಿ. ನಾನು ಮಣ್ಣು ಮತ್ತು ಕೆಂಪು ಮಣ್ಣು ಮಿಕ್ಸ್ ಹಾಕ್ತೀನಿ. ಸ್ವಲ್ಪ ಒಂದು ಗಿಡ ಎದ್ದು ಒಂದು ಅಡಿ ಆದ ಕೂಡಲೇ ನಾನು ಸ್ವಲ್ಪ ಡಿ ಎ ಪಿ ಕೊಡ್ತೀನಿ, ಒಂದು ಅರ್ಧ ಚಮಚ ಕೊಡ್ತೀನಿ. ನೆಕ್ಸ್ಟ್ ಎಲ್ಲ ಹದಿನೈದು ದಿವಸಕ್ಕೊಂದ್ಸರಿ ಸಗಣಿ ನೀರು ಹಾಕ್ತೀನಿ. ನೀ ಹೀರೆಕಾಯಿ ಹಾಕಬೇಕು. ಕೊಟ್ಟಿಗೆ ಗೊಬ್ಬರ ಹಾಕಿದರೆ ಗೆಡ್ಡೆಗೆ ಒರ್ಲೆ ಬಂದ್ಬಿಡುತ್ತೆ. ಹಾಕ್ಬೋದು, ತೊಂದರೆ ಇಲ್ಲ. ಬೂದಿ ಸ್ವಲ್ಪ ಸೋಕ್ಬೋದು, ಅದು ಹುಳ ಹಿಡಿತು ಗಿಡಕ್ಕೆ ಅಂದರೆ ಬೂದಿ ಹಾಕ್ಬೋದು. ಮತ್ತು ಗಿಡದ ಬುಡಕ್ಕೆ ಕೊಳೆ ಬಂತು ಅಂದರೆ ಇದಕ್ಕೆ ತುತ್ತ ಸುಣ್ಣ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕು. ಹೂವಾಗಿ ಬೀಳ್ತಲ್ಲ ಇದು, ಇದೊಂದು ಒಣಗುತ್ತೆ ಗಿಡ, ತಾನಾಗೆ ಒಣಗುತ್ತೆ. ಅದನ್ನ ಕಟಿಂಗ್ಸ್ ಮಾಡಿ ಒಂದು ನಾಲ್ಕು ದಿನ ಬಿಸಿಲಲ್ಲೇ ಒಣಗಿಸಿ ಹಾಗೆ ಒಳಗಿಟ್ಬಿಡ್ತೀನಿ. ಮತ್ತು ಜೂನ್ ಇಪ್ಪತ್ತರ ನಂತರ ಹೊರಗಡೆ ಇಡೋದು. ಕ್ಯಾಟ್ರಿಂಗ್ ಮಾಡ್ತೀನಿ. ಒಂದು ನೂರು ನೂರೈವತ್ತು ಜನಕ್ಕೆ ಅಡುಗೆ ಮಾಡಿ ಸರ್ವ್ ಮಾಡೋ ಇದಿದೆ, ವ್ಯವಸ್ಥೆ ಇದೆ. ಮತ್ತು ಸ್ವೀಟು, ಖಾರ, ಬಾದಾಮ್ ಪುರಿ, ಬೂಂದಿ ಉಂಡೆ ಆ ಥರದ್ನೆಲ್ಲ ಮಾಡಿ ಇನ್ನಾರು ಸಹಕಾರ ಇದೆ. ನನ್ನ ಮಗ ಸೊಸೆ ಸಹಕಾರ ಕೊಡ್ತಾರೆ. ಅವರೆಲ್ಲ ಇರೋದು ಬೆಂಗಳೂರಲ್ಲಿ, ಸಹಕಾರ ಕೊಡ್ತಾರೆ. ಮತ್ತು ಇದ್ರ ಖುಷಿ ನೀವು ಯಾವ್ದ್ರಾಗೂ ಸಿಗಲ್ಲ ಅಂತ ನಾನು ಅನ್ಕೊಂಡಿದ್ದು, ನನ್ನ ಭಾವನೆ.
ನೋಡಿದ್ರಲ್ಲ ಯಾವ ರೀತಿ ಗಿಡವನ್ನು ಬೆಳೆಸ್ತಾರೆ, ಯಾವ ಟೈಮಿಗೆ ಹಾಕ್ತಾರೆ, ಏನು ಗೊಬ್ಬರ ಕೊಡ್ತಾರೆ, ಎಲ್ಲವ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆಯೇ ಅಷ್ಟೊಂದು ಕೆಲಸದ ಮಧ್ಯೆ ಇಷ್ಟೊಂದು ಗಿಡವನ್ನು ಮಾಡ್ತಾರೆ, ತುಂಬ ಗ್ರೇಟ್. ಉಷಾ ಶ್ರೀಕಾಂತ್ ಅವರಿಗೂ ನನ್ನ ಧನ್ಯವಾದಗಳು. ಎಲ್ಲ ಗಿಡದಲ್ಲೂ ಹೂವು ಆಗದೇ ಇರುವ ಕಾರಣ ಎಲ್ಲ ಗಿಡದಲ್ಲಿ ಹೂವು ಆದ ನಂತರ ಇನ್ನೂ ಒಂದು ವಿಡಿಯೋವನ್ನು ಹಾಕ್ತೀನಿ. ಆಗ ಯಾರಿಗಾದರೂ ಗಿಡಗಳು ಬೇಕಾದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಹಿಂದಿನ ವಿಡಿಯೋದಲ್ಲಿ ಕೆಲವೊಂದು gardening ವಿಡಿಯೋಸು ಮತ್ತು ಅಡುಗೆ ರೆಸಿಪಿಯನ್ನು ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದೇ ಸೂರಿನಡಿ ಎಷ್ಟೊಂದು ಡೇರೆ ಹೂಗಳು ಅನ್ನೋ ಹಾಗೆ ಎಲ್ಲ ಗಿಡಗಳು ಇಲ್ಲೇ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಈವರೆಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.